Welcome back to Ayush and Akanksha YouTube channel. ನಾನು ಈಗ ನನ್ನ ಹಳೆಯ ಮಲ್ಲಿಗೆ ತೋಟವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಇಲ್ಲಿ ನೋಡಿ, ನಾನು ಗ್ರೋ ಬ್ಯಾಗ್ನಲ್ಲಿ ನನ್ನ ಮಲ್ಲಿಗೆ ಗಿಡಗಳನ್ನು ನಟ್ಟಿದ್ದೆ. ಹಾಗೆ ತುಂಬಾ ಚಿಕ್ಕದಾದಂತಹ ಗಿಡಗಳಿದ್ದವು ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ಇದನ್ನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ನನಗೆ ಒಬ್ಬರು ಕಮೆಂಟ್ನಲ್ಲಿ ಕೇಳಿದಂತಹ ಒಂದು ಪ್ರಶ್ನೆಗೆ ನಾನು ಇಲ್ಲಿ ಆನ್ಸರನ್ನು ಮಾಡ್ತಾ ಇದ್ದೇನೆ. ಅದು ಗ್ರೋ ಬ್ಯಾಗ್ನ ಬಗ್ಗೆ ಕೇಳಿದಂತಹ ಒಂದು ಪ್ರಶ್ನೆಯಾಗಿದೆ. ಹಾಗಾಗಿ ನಾನು ಮಲ್ಲಿಗೆ ಗಿಡಗಳು ಗ್ರೋ ಬ್ಯಾಗ್ನಲ್ಲಿ ಇದ್ದಾಗ ತೆಗೆದಂತಹ ಒಂದು ವಿಡಿಯೋವನ್ನು ತೋರಿಸುತ್ತಾ ಅದರ ಬಗ್ಗೆ ಮಾತಾಡುತ್ತೇನೆ. ನನಗೆ ನಮ್ರತಾ ಕೋಟ್ಯಾನ್ ಅವರು ಕಮೆಂಟ್ನಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಅದು ಏನಂದ್ರೆ, ಮಲ್ಲಿಗೆ ಗಿಡ ನಟ್ಟು ಎಷ್ಟು ಸಮಯದ ನಂತರ ನಾವು ರೀಪಾಟಿಂಗ್ ಮಾಡಬೇಕು, ಗಿಡದಲ್ಲಿ ತುಂಬ ಚಿಗುರು ಬರಲು ಏನು ಮಾಡಬೇಕು, ಹಾಗೆಯೇ ಗ್ರೋ ಬ್ಯಾಗ್ನಲ್ಲಿ ಮಲ್ಲಿಗೆ ಗಿಡವನ್ನು ಎಷ್ಟು ಟೈಮ್ವರೆಗೆ ನೆಡಬಹುದು, ಇದಿಷ್ಟು ಅವರ ಪ್ರಶ್ನೆಯಾಗಿದೆ. ಕಡಿಮೆ ಬಂಡವಾಳದಲ್ಲಿ ಮಲ್ಲಿಗೆ ಕೃಷಿಯನ್ನು ಮಾಡಬೇಕಂದ್ರೆ ನಾವು ಗ್ರೋ ಬ್ಯಾಗ್ನಲ್ಲೇ ಗಿಡವನ್ನು ನೆಡಬೇಕಾಗ್ತದೆ. ಯಾಕಂದರೆ ನಾವು ಒಳ್ಳೆಯ ಒಂದು ಪಾಟನ್ನು ಪರ್ಚೇಸ್ ಮಾಡಲು ಮುನ್ನೂರರಿಂದ ನಾನ್ನೂರು ರೂಪಾಯಿ ನಾವು ಇನ್ವೆಸ್ಟ್ ಮಾಡಬೇಕಾಗ್ತದೆ. ಆದರೆ ಈ ಗ್ರೋ ಬ್ಯಾಗ್ಗಳು ಇಪ್ಪತ್ತರಿಂದ ಮೂವತ್ತು ರೂಪಾಯಿಗೆ ಸಿಗ್ತದೆ. ಆದರೆ ಇದು ತುಂಬ ವರ್ಷಗಳ ಕಾಲ ಬಾಳಿಕೆ ಬರ್ತದೆ ಅಂತ ನಾನು ಹೇಳುವುದಿಲ್ಲ. ಒಂದು ವರ್ಷದ ತನಕ ಇದರಲ್ಲಿ ನೀವು ಬೆಳೆಸಬಹುದು. ಒಂದು ವರ್ಷದ ನಂತರ ಇದು ಹರಿದು ಹೋಗುವ ಚಾನ್ಸಸ್ ತುಂಬಾ ಇರ್ತದೆ. ಈ ಗ್ರೋ ಬ್ಯಾಗ್ನಲ್ಲೂ ಕೂಡ ತುಂಬ ಒಳ್ಳೆಯ ಕ್ವಾಲಿಟಿಯ ಗ್ರೋ ಬ್ಯಾಗ್ಗಳು ಕೂಡ ಸಿಗ್ತದೆ. ಅದರ ಬೆಲೆ ಸ್ವಲ್ಪ ಜಾಸ್ತಿ ಆಗಿರ್ತದೆ, ಆದರೆ ಬಾಳಿಕೆ ಒಳ್ಳೆಯದಾಗಿ ಬರ್ತದೆ. ನಾನು ಇಲ್ಲಿ ಕಡಿಮೆ ಬೆಲೆಯ ಗ್ರೋ ಬ್ಯಾಗನ್ನೇ ಪರ್ಚೇಸ್ ಮಾಡಿದ್ದೇನೆ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ನನಗೆ ಈ ಮಲ್ಲಿಗೆ ಕೃಷಿಯನ್ನು ಮುಂದುವರಿಸಲು ಸಾಧ್ಯ ಆಗ್ತದಾ ಇಲ್ವಾ ಅಂತ ಗೊತ್ತಾಗಲಿಲ್ಲ. ಅಂದರೆ ಸಾಧ್ಯವಾದರೆ ನಾನು ಮುಂದೆ ಹೋಗ್ತಾ ಇರ್ತೇನೆ, ಈ ಗಿಡಗಳು ಹಾಳಾದರೆ ಅಲ್ಲಿಗೆ ನಿಲ್ಲಿಸ್ತೇನೆ ಅಂತ ಅಂದುಕೊಂಡೆ ನಾನು ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದ್ದು. ಹಾಗಾಗಿ ನಾನು ಕಡಿಮೆ ಬೆಲೆಯ ಗ್ರೋ ಬ್ಯಾಗನ್ನೇ ಪರ್ಚೇಸ್ ಮಾಡಿದ್ದೆ. ನನಗೆ ಒಂದರಿಂದ ಒಂದೂವರೆ ವರ್ಷದ ತನಕ ಈ ಗ್ರೋ ಬ್ಯಾಗ್ಗಳು ಬಾಳಿಕೆ ಬಂತು. ಒಂದೂವರೆ ವರ್ಷದ ನಂತರವೇ ನಾನು ಇದನ್ನು ರೀಪಾಟಿಂಗ್ ಮಾಡಿದ್ದೇನೆ. ಆಗ ನಾನು ಸ್ವಲ್ಪ ದೊಡ್ಡ ಸೈಜ್ನ ಗ್ರೋ ಬ್ಯಾಗನ್ನು ಪರ್ಚೇಸ್ ಮಾಡಿದ್ದೆ. ಆದರೆ ಅದು ಬೇಗನೆ ಹಾಳಾಯಿತು. ಅಂದರೆ ಒಂದರಿಂದ ಎರಡು ತಿಂಗಳೊಳಗೆ ಅದು ಹಾಳಾಯಿತು. ಅಂದರೆ ಸೈಡ್ನಿಂದ ಅದು ಹರಿದು ಹೋಯಿತು. ಹಾಗಾಗಿ ನಾನು ಈಗ ಟಬ್ನಲ್ಲಿ ಈ ಗಿಡಗಳನ್ನು ನಟ್ಟಿದ್ದೇನೆ. ನನ್ನ ಪ್ರಕಾರ ನಾವು ಗ್ರೋ ಬ್ಯಾಗ್ನಲ್ಲಿ ಐದರಿಂದ ಆರು ವರ್ಷದ ತನಕನೂ ಕೂಡ ಗಿಡಗಳನ್ನು ನೆಡಬಹುದು. ಆದರೆ ನಾವು ವರ್ಷದಿಂದ ವರ್ಷಕ್ಕೆ ಅದನ್ನು ರೀಪಾಟಿಂಗ್ ಮಾಡಬೇಕಾಗ್ತದೆ. ನಾವು ಮಲ್ಲಿಗೆ ಗಿಡಗಳನ್ನು ಗ್ರೋ ಬ್ಯಾಗ್ ಅಥವಾ ಪಾಟ್ನಲ್ಲಿ ನಟ್ಟಾಗ ಅದನ್ನು ನಟ್ಟು ಒಂದರಿಂದ ಒಂದೂವರೆ ವರ್ಷದ ಒಳಗೆ ಅದನ್ನು ರೀಪಾಟಿಂಗ್ ಮಾಡಿದರೆ ಒಳ್ಳೆಯದು. ನಾವು ವರ್ಷಕ್ಕೊಮ್ಮೆ ಅಥವಾ ಒಂದೂವರೆ ವರ್ಷಕ್ಕೊಮ್ಮೆ ಗಿಡವನ್ನು ರೀಪಾಟಿಂಗ್ ಮಾಡಿದಾಗ ಗಿಡಗಳ ಬೆಳವಣಿಗೆ ತುಂಬಾ ಚೆನ್ನಾಗಿ ಆಗ್ತದೆ. ನಾವು ರೀಪಾಟಿಂಗ್ ಮಾಡುವ ವೇಳೆ ಹೊಸ ಮಣ್ಣನ್ನು ಹಾಕಿ ರೀಪಾಟಿಂಗ್ ಮಾಡಿದರೆ ಇನ್ನೂ ಒಳ್ಳೆಯದು.
Growbag ಅಥವಾ ಪಾಟ್ನಲ್ಲಿ ನಟ್ಟಿರುವ ಗಿಡವನ್ನು ವರ್ಷಕ್ಕೊಮ್ಮೆ ರೀಪಾಟಿಂಗ್ ಮಾಡಲೇಬೇಕಾ ಎಂದು ಕೇಳಿದರೆ ಹಾಗೆ ಏನೂ ಇಲ್ಲ. ಆದರೆ ನಮ್ಮ ಗಿಡಗಳ ಒಳ್ಳೆಯ ಬೆಳವಣಿಗೆಗಾಗಿ ಹಾಗೆ ನಮಗೆ ಹೆಚ್ಚು ಹೂ ಸಿಗಲು ನಾವು ರೀಪಾಟಿಂಗ್ ಮಾಡಲೇಬೇಕಾಗ್ತದೆ. ರೀಪಾಟಿಂಗ್ ಮಾಡದೇ ಇದ್ದರೆ ಗಿಡಗಳು ಸ್ವಲ್ಪ ಡಲ್ ಆಗ್ತದೆ, ಅದರಲ್ಲಿ ಹೆಚ್ಚು ಚಿಗುರು ಬರುವುದಿಲ್ಲ, ಹಾಗೆ ಹೂವು ಕೂಡ ಸಿಗುವುದಿಲ್ಲ. ಹಾಗೆಯೇ ಬೇರುಗಳು ಮಣ್ಣಿನಲ್ಲಿ ಸುತ್ತಿಕೊಂಡಿರ್ತದೆ. ನಾವು ರೀಪಾಟಿಂಗ್ ಮಾಡುವ ವೇಳೆ ಮಣ್ಣನ್ನು ತೆಗೆದು ಪುನಃ ಬೇರೆ ಮಣ್ಣನ್ನು ಹಾಕಿದಾಗ ಬೇರುಗಳ ಬೆಳವಣಿಗೆಗೆ ಸ್ವಲ್ಪ ಅನುಕೂಲವಾಗ್ತದೆ. ಆಗ ಗಿಡಗಳು ಚೆನ್ನಾಗಿ ಬೆಳೀತದೆ. ಮಲ್ಲಿಗೆ ಗಿಡವನ್ನು ನಟ್ಟು ಎಷ್ಟು ಸಮಯದ ನಂತರ ರೀಪಾಟಿಂಗ್ ಮಾಡಬೇಕು ಎಂದು ಕೇಳಿದ ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ ಏನಂದರೆ, ನಾನು ಒಂದೂವರೆ ವರ್ಷದ ನಂತರ ರೀಪಾಟಿಂಗ್ ಮಾಡಿದ್ದೇನೆ. ಹಾಗೆ ನೀವು ಒಂದು ವರ್ಷಕ್ಕೆ ಮಾಡಬಹುದು ಅಥವಾ ಎರಡು ವರ್ಷಕ್ಕೂ ಕೂಡ ಮಾಡಬಹುದು. ಅದು ನಿಮ್ಮ ಗಿಡದ ಬೆಳವಣಿಗೆಯ ಮೇಲೆ ಅನುಗುಣವಾಗಿರ್ತದೆ. ಗಿಡ ನಿಮಗೆ ಸ್ವಲ್ಪ ಡಲ್ ಆಗಿ ಕಾಣಿಸಿದ್ರೆ, ಹಾಗೆ ಹೂವು ಸ್ವಲ್ಪ ಕಡಿಮೆ ನೀಡ್ತಾ ಇದ್ರೆ ನೀವು ಆವಾಗ ರೀಪಾಟಿಂಗ್ ಮಾಡಬಹುದು. ಒಂದು ವೇಳೆ ನಿಮ್ಮ ಮಲ್ಲಿಗೆ ಗಿಡಗಳಲ್ಲಿ ಯಾವುದೇ ತೊಂದರೆ ಇಲ್ಲದೆ ಒಳ್ಳೆಯ ರೀತಿಯಲ್ಲಿ ಚಿಗುರುಗಳು ಬಂದು ಅದರಲ್ಲಿ ಒಳ್ಳೆಯ ರೀತಿಯಲ್ಲಿ ಹೂಗಳು ನಿಮಗೆ ಸಿಗ್ತಾ ಇದ್ರೆ ನೀವು ಅದನ್ನು ರೀಪಾಟಿಂಗ್ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಒಂದು ವೇಳೆ ನೀವು ಗ್ರೋ ಬ್ಯಾಗ್ನಲ್ಲಿ ಗಿಡವನ್ನು ನಟ್ಟಿದ್ದರೆ ನೀವು ರೀಪಾಟಿಂಗ್ ಮಾಡುವಾಗ ಆ ಗ್ರೋ ಬ್ಯಾಗ್ಗೆ ಯಾವುದೇ ರೀತಿಯ ಡ್ಯಾಮೇಜ್ ಆಗದೇ ಇದ್ದಲ್ಲಿ, ಅಂದರೆ ಹರಿದು ಹೋಗದೇ ಇದ್ದಲ್ಲಿ ನೀವು ಅದೇ ಗ್ರೋ ಬ್ಯಾಗ್ನಲ್ಲಿ ರೀಪಾಟಿಂಗ್ ಮಾಡಬಹುದು. ವರ್ಷ ವರ್ಷಕ್ಕೆ ನೀವು ಸ್ವಲ್ಪ ದೊಡ್ಡ ಗ್ರೋ ಬ್ಯಾಗನ್ನು ಪರ್ಚೇಸ್ ಮಾಡಿದರೆ ಒಳ್ಳೆಯದು. ಒಂದು ವೇಳೆ ನಿಮಗೆ ಅದೇ ಗ್ರೋ ಬ್ಯಾಗ್ನಲ್ಲಿ ನಡಬೇಕು ಅಂತ ಇದ್ದರೆ ಅದೇ ಗ್ರೋ ಬ್ಯಾಗ್ನಲ್ಲೂ ಕೂಡ ನಡಬಹುದು. ಸಣ್ಣ ಸೈಜ್ನ ಗ್ರೋ ಬ್ಯಾಗ್ನಲ್ಲೂ ಕೂಡ ಗಿಡಗಳು ಬೆಳೀತಾ ಹೋಗ್ತದೆ. ದೊಡ್ಡ ಸೈಜ್ನ ಗ್ರೋ ಬ್ಯಾಗ್ನಲ್ಲಿ ನಟ್ಟರೆ ಗಿಡಗಳಿಗೆ ಬೆಳೆಯಲು ಅನುಕೂಲವಾಗ್ತದೆ ಅಷ್ಟೇ. ಚಿಕ್ಕ ಗ್ರೋ ಬ್ಯಾಗ್ನಲ್ಲೂ ಕೂಡ ಗಿಡಗಳು ಚೆನ್ನಾಗಿ ಬೆಳೀತದೆ. ನೀವು ಇಲ್ಲಿ ನೋಡ್ತಾ ಇರುವುದು ಚಿಕ್ಕ ಸೈಜ್ನ ಗ್ರೋ ಬ್ಯಾಗ್ನಲ್ಲಿರುವ ನನ್ನ ಗಿಡಗಳು. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ಈ ಸೈಜ್ನ ಗ್ರೋ ಬ್ಯಾಗ್ನಲ್ಲಿ ನೀವು ಎರಡರಿಂದ ಮೂರು ವರ್ಷದ ತನಕ ಗಿಡಗಳನ್ನು ಬೆಳೆಸಬಹುದು. ಮೂರು ವರ್ಷದ ನಂತರ ಸ್ವಲ್ಪ ದೊಡ್ಡ ಗ್ರೋ ಬ್ಯಾಗ್ನಲ್ಲಿ ನೀವು ಹಾಕಿದರೆ ಒಳ್ಳೆಯದು. ನಾವು ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದ ನಾಲ್ಕರಿಂದ ಐದು ತಿಂಗಳ ನಂತರ, ಅಂದರೆ ಗಿಡವನ್ನು ನಟ್ಟು ನಾಲ್ಕರಿಂದ ಐದು ತಿಂಗಳ ನಂತರ ನಮಗೆ ಅದರಿಂದ ಹೂ ಸಿಗ್ತದೆ. ನಂತರ ನಾವು ಅದನ್ನು ಸೇಲ್ ಮಾಡ್ತೇವೆ. ಆಗ ನಮಗೆ ಇದರಿಂದ ಇನ್ಕಮ್ ಬರ್ತದೆ. ನಮಗೆ ಬಂದಂತಹ ಇನ್ಕಮ್ನಿಂದ ನಾವು ಬೇರೆ ಟಬ್ ಅಥವಾ ಪಾಟ್ಗಳನ್ನು ಪರ್ಚೇಸ್ ಮಾಡಬಹುದು. ಗಿಡಗಳು ಗ್ರೋ ಬ್ಯಾಗ್ನಲ್ಲಿ ಇದ್ದರೂ ಕೂಡ ನೋಡಿ ಇಷ್ಟು ದಪ್ಪವಾಗಿ ಬೆಳೆದಿದೆ ಅಂತ. ನೋಡಿ, ಒಂದೂವರೆ ವರ್ಷದ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ಅದು ನಾನು ಗ್ರೋ ಬ್ಯಾಗ್ನಲ್ಲೇ ನಟ್ಟಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ, ಅಗಲವಾಗಿ ಬೆಳೆದಿದೆ. ಇದು ಮಳೆಗಾಲ ಮುಗಿದ ನಂತರ ತೆಗೆದಂತಹ ವಿಡಿಯೋ. ಮಳೆಗಾಲದಲ್ಲಿ ನನ್ನ ಗಿಡಗಳೆಲ್ಲ ಸ್ವಲ್ಪ ಹಾಳಾಗಿತ್ತು. ನಂತರ ನಾನು ಇದನ್ನು ಬಿಸಿಲಿಗೆ ಇಟ್ಟಾಗ ಈ ವಿಡಿಯೋವನ್ನು ಮಾಡಿದ್ದೇನೆ. ನೋಡಿ, ಈ ಗ್ರೋ ಬ್ಯಾಗ್ನಲ್ಲೂ ಕೂಡ ಗಿಡಗಳು ಚೆನ್ನಾಗಿ ಬೆಳೀತದೆ. ನಿಮಗೆ ಇಲ್ಲಿ ಕೆಲವು ಕಡೆ ಗ್ರೋ ಬ್ಯಾಗ್ಗಳು ಹರಿದು ಹೋಗಿದ್ದು ಕಾಣಿಸಿರಬಹುದು. ನಾನು ಆ ರೀಸನ್ಗೆ ಟಬ್ಬನ್ನು ತಂದು ಅದರಲ್ಲಿ ಇದನ್ನು ರೀಪಾಟಿಂಗ್ ಮಾಡಿದ್ದೆ.
ಮಲ್ಲಿಗೆ ಗಿಡಗಳನ್ನು ಗ್ರೋ ಬ್ಯಾಗ್ನಲ್ಲಿ ಎಷ್ಟು ಟೈಮ್ ನಡಬಹುದು ಅಂತ ನೀವು ಕೇಳಿದ್ದೀರಿ. ಅದಕ್ಕೆ ನನ್ನ ಉತ್ತರ ಏನಂದರೆ, ನೀವು ಐದರಿಂದ ಆರು ವರ್ಷಗಳ ಕಾಲ ಈ ಗ್ರೋ ಬ್ಯಾಗ್ನಲ್ಲೇ ನೀವು ಮಲ್ಲಿಗೆ ಕೃಷಿಯನ್ನು ಮಾಡಬಹುದು. ಆದರೆ ಗಿಡಗಳನ್ನು ನಟ್ಟು ಎರಡರಿಂದ ಮೂರು ವರ್ಷ ಆದಾಗ ಸ್ವಲ್ಪ ದೊಡ್ಡ ಸೈಜ್ನ ಗ್ರೋ ಬ್ಯಾಗನ್ನು ಪರ್ಚೇಸ್ ಮಾಡಿ ಅದಕ್ಕೆ ನೀವು ರೀಪಾಟಿಂಗ್ ಮಾಡಬೇಕಾಗ್ತದೆ. ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದ ಮೇಲೆ ನಿಮಗೆ ಇದೆಲ್ಲ ಗೊತ್ತಾಗ್ತದೆ, ನಾನು ಹೇಳಬೇಕಂತ ಇಲ್ಲ. ಆದರೆ ಸ್ಟಾರ್ಟಿಂಗಲ್ಲಿ ನಮಗೆ ಈ ರೀತಿಯಾಗಿ ತುಂಬಾ ಪ್ರಶ್ನೆಗಳು ತಲೆಗೆ ಬರ್ತದೆ, ತುಂಬಾ ಡೌಟ್ಗಳು ಬರ್ತದೆ. ನಾನು ನನಗೆ ತಿಳಿದಷ್ಟು ಮಾಹಿತಿಯನ್ನು ನಿಮಗೆ ನೀಡಿ ಸಪೋರ್ಟ್ ಮಾಡ್ತಾ ಇರ್ತೇನೆ. ಹಾಗೆಯೇ ಗಿಡಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಚಿಗುರು ಬರಲು ಏನು ಮಾಡಬೇಕು ಅಂತ ಕೇಳಿದ್ರಿ. ಗಿಡಗಳಿಗೆ ಹದಿನೈದರಿಂದ ಇಪ್ಪತ್ತು ದಿನಕ್ಕೊಮ್ಮೆ ಏನಾದರೂ ಫರ್ಟಿಲೈಸರ್ಗಳನ್ನು ಹಾಗೆ ಹಿಂಡಿಗಳನ್ನು ಹಾಕಿದರೆ ಮಾತ್ರ ಗಿಡಗಳಲ್ಲಿ ಚೆನ್ನಾಗಿ ಚಿಗುರುಗಳು ಬರ್ತದೆ. ನಾನು ಹದಿನೈದರಿಂದ ಇಪ್ಪತ್ತು ದಿನಕ್ಕೊಮ್ಮೆ ಕಡಲೆ ಹಿಂಡಿಯನ್ನು ನೆನೆಸಿ ಅದರ ನೀರನ್ನು ಹಾಕ್ತೇನೆ. ಹಾಗೆಯೇ ಆರ್ಗ್ಯಾನಿಕ್ ಫರ್ಟಿಲೈಸರ್ ಅಥವಾ ಕಂಪೋಸ್ಟ್ ಗೊಬ್ಬರಗಳನ್ನು ಹಾಕ್ತಾ ಇರ್ತೇನೆ. ಗಿಡಗಳಿಗೆ ಯಾವುದೇ ಗೊಬ್ಬರವನ್ನು ನಾವು ನೀಡದೇ ಇದ್ದಾಗ ಅದರಲ್ಲಿ ಚಿಗುರುಗಳೇ ಬರುವುದಿಲ್ಲ. ಹಾಗೆ ನಾನು ಸ್ಟಾರ್ಟಿಂಗಲ್ಲಿ ಆ್ಯಕ್ಟಿವ್ ಏಯ್ಟಿ ಹಾಗೂ ಆ್ಯಕ್ಟಿವ್ ಝೈಮನ್ನು ಗಿಡಗಳಿಗೆ ಹಾಕ್ತಾ ಇದ್ದೆ. ಅದನ್ನು ಹಾಕಿದಾಗ ಗಿಡಗಳಲ್ಲಿ ತುಂಬಾ ಒಳ್ಳೆಯ ಚಿಗುರುಗಳು ಬರ್ತಾ ಇತ್ತು. ಈಗ ನಾನು ನನ್ನ ಗಿಡಗಳಿಗೆ ಒಣಸಗಣಿ ಹಾಗೂ ಕಡಲೆ ಹಿಂಡಿಯನ್ನು ನೆನೆಸಿಟ್ಟು ಅದರ ನೀರನ್ನು ಹಾಕ್ತೇನೆ. ಹಾಗೆಯೇ ಆರ್ಗ್ಯಾನಿಕ್ ಫರ್ಟಿಲೈಸರ್ ಅಥವಾ ಕಂಪೋಸ್ಟ್ ಗೊಬ್ಬರವನ್ನು ಮಾತ್ರ ಹಾಕ್ತೇನೆ, ಬೇರೆ ಯಾವುದೇ ಫರ್ಟಿಲೈಸರನ್ನು ಹಾಕ್ತಾ ಇಲ್ಲ. ಯಾಕಂದರೆ ಈಗ ನನಗೆ ಒಳ್ಳೆಯ ಹೂ ಸಿಗ್ತಾ ಇದೆ. ಇಷ್ಟು ಸಿಕ್ಕಿದರೆ ಮಾತ್ರ ನನಗೆ ಕಟ್ಟಿಕೊಳ್ಳಲು ಆಗ್ತದೆ. ಇನ್ನೂ ಜಾಸ್ತಿ ಹೂ ಸಿಕ್ಕಿದರೆ ನನಗೆ ಕಟ್ಟಲು ತುಂಬಾ ಕಷ್ಟ ಆಗ್ತದೆ. ಹಾಗಾಗಿ ನಾನು ಈಗ ಆ್ಯಕ್ಟಿವ್ ಏಯ್ಟಿ ಹಾಗೂ ಆ್ಯಕ್ಟಿವ್ ಝೈಮನ್ನು ಗಿಡಗಳಿಗೆ ಸ್ಪ್ರೇ ಮಾಡ್ತಾ ಇಲ್ಲ. ಇನ್ನು ಕೆಲವರು ಗೋಮೂತ್ರದಲ್ಲಿ ಕಡಲೆ ಹಿಂಡಿ ಹಾಗೂ ಸಗಣಿಯನ್ನು ನೆನೆಸಿಟ್ಟು ಅದರ ನೀರನ್ನು ಕೂಡ ಹಾಕ್ತಾರೆ. ಅದರಿಂದಲೂ ಕೂಡ ಗಿಡಗಳಲ್ಲಿ ಒಳ್ಳೆಯ ಚಿಗುರುಗಳು ಬರ್ತದೆ. ಆದರೆ ಒಂದು ವಿಷಯವನ್ನು ನೀವು ನೆನಪಿನಲ್ಲಿ ಇಟ್ಟುಕೊಳ್ಳಲೇಬೇಕಾಗ್ತದೆ. ಅದು ಏನಂದರೆ, ಮಳೆಗಾಲದಲ್ಲಿ ನೀವು ಕಡಲೆ ಹಿಂಡಿ ಅಥವಾ ಬೇರೆ ಯಾವುದೇ ಹಿಂಡಿಯನ್ನು ಗಿಡಗಳಿಗೆ ಹಾಕಲೇಬಾರದು. ಅದನ್ನು ನೀವು ಮಳೆಗಾಲದಲ್ಲಿ ಹಾಕಿದರೆ ಗಿಡದ ಬುಡದಲ್ಲಿ ತುಂಬಾ ಹುಳಗಳು ಪ್ರಾರಂಭವಾಗ್ತದೆ. ಹಾಗಾಗಿ ನಾವು ಅದನ್ನು ಅವಾಯ್ಡ್ ಮಾಡಬೇಕಾಗ್ತದೆ. ಬೇರೆ ಯಾವುದೇ ಕಂಪೋಸ್ಟ್ ಗೊಬ್ಬರಗಳನ್ನು ಹಾಕಬಹುದು, ಆದರೆ ಮಳೆ ನೀರಿಗೆ ಅದು ಹರಿದು ಹೋಗ್ತದೆ. ಮಳೆಗಾಲದಲ್ಲಿ ಮಳೆಯ ನಡುವೆ ಬಿಸಿಲು ಬಂದಾಗ ನೀವು ಕಂಪೋಸ್ಟ್ ಗೊಬ್ಬರಗಳನ್ನು ಹಾಕಬಹುದು, ಆದರೆ ಹಿಂಡಿಗಳನ್ನು ಬಳಸಲೇಬಾರದು. ಹಾಗೆಯೇ ಗಿಡಗಳಲ್ಲಿ ಒಳ್ಳೆಯ ಚಿಗುರು ಬರಲು ಕೆಮಿಕಲ್ ಫರ್ಟಿಲೈಸರ್ಗಳು ಕೂಡ ಸಿಗ್ತದೆ. ಆದರೆ ನಾನು ಅದನ್ನು ಹೇಳ್ತಾ ಇಲ್ಲ, ಯಾಕಂದರೆ ನಾನು ಅದನ್ನೆಲ್ಲ ಬಳಸ್ತಾ ಇಲ್ಲ. ಹೀಗೆ ನೀವು ಗಿಡಗಳಿಗೆ ಹಿಂಡಿಗಳನ್ನು ಹಾಕಿದಾಗಲೇ ಗಿಡಗಳಲ್ಲಿ ಒಳ್ಳೆಯ ಚಿಗುರುಗಳು ಬರ್ತದೆ, ಅದೇ ನಿಮಗೆ ಸಾಕಾಗ್ತದೆ. ಹಾಗೆ ಏನಾದರೂ ಕಂಪೋಸ್ಟ್ ಗೊಬ್ಬರಗಳು, ಆರ್ಗ್ಯಾನಿಕ್ ಗೊಬ್ಬರಗಳನ್ನು ಹಾಕಿದರೂ ಕೂಡ ಒಳ್ಳೆಯ ರಿಸಲ್ಟ್ ನಿಮಗೆ ಸಿಗ್ತದೆ. ಇದನ್ನು ನೀವು ಯೂಸ್ ಮಾಡಿ ಅಂತ ಹೇಳ್ತೇನೆ. ನೀವು ಕೇಳಿದಂತಹ ಪ್ರಶ್ನೆಗೆ ನಾನು ಉತ್ತರಿಸಿದ್ದೇನೆ ಅಂತ ಅಂದ್ಕೊಳ್ತೇನೆ. ನಿಮಗೆ ಇದರಿಂದ ಏನಾದರೂ ಹೆಲ್ಪ್ ಆಗಬಹುದು ಅಂತಲೂ ಕೂಡ ಅಂದ್ಕೊಳ್ತೇನೆ. ಗ್ರೋ ಬ್ಯಾಗ್ನಲ್ಲಿ ಇರುವಾಗ ನನ್ನ ಮಲ್ಲಿಗೆ ಗಿಡಗಳು ಹೇಗಿತ್ತು ಅಂತ ನೀವೆಲ್ಲ ನೋಡಿದ್ರಿ. ಹಾಗೆ ನಾನು ಪ್ರತಿದಿನ ನನ್ನ ಈಗಿನ ಮಲ್ಲಿಗೆ ಗಿಡಗಳು ಹೇಗಿದೆ ಅಂತಲೂ ಕೂಡ ತೋರಿಸ್ತಾ ಇರ್ತೇನೆ. ನೋಡಿ, ಇದು ಈಗಿನ ಮಲ್ಲಿಗೆ ಗಿಡಗಳು.
ಅದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಅಂದರೆ ಇದು ತುಂಬಾ ದೊಡ್ಡದಾಗಿ ಬೆಳೆದಿದೆ ನೋಡಿ. ಈ ಟಬ್ಬಿಗೆ ನಾನು ರೀಪಾಟಿಂಗ್ ಮಾಡಿದ ನಂತರ ಗಿಡಗಳು ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಹೊಂದುತ್ತಾ ಇದೆ. ಇಲ್ಲಿಗೆ ನಾನು ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಿಮಗೆ ಈ ಮಲ್ಲಿಗೆ ಕೃಷಿಯಲ್ಲಿ ಏನಾದರೂ ಡೌಟ್ ಇದ್ದರೆ ನೀವು ಕೂಡ ಕಮೆಂಟ್ ಮಾಡಿ ನನಗೆ ಕೇಳಬಹುದು. ನನಗೆ ಸಾಧ್ಯವಾದಷ್ಟು ನಾನು ಆನ್ಸರ್ ಮಾಡಲು ಪ್ರಯತ್ನಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.